ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. Sandalwood ಸಂಕಷ್ಟಕ್ಕೆ ಸಿಲುಕಿದೆ, ಇದರಿಂದ ಪಾರಾಗೋದು ಹೇಗೆ ಅಂತ ಹೇಳಿ ಚಿತ್ರ ಪ್ರದರ್ಶಕರು ಚಿಂತೆಗೀಡಾಗಿದ್ದಾರೆ. ಈ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ, ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಕಾರಣಗಳು ಏನು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಒಂದು, ಒಳ್ಳೆ ಸಿನಿಮಾಗಳು ಫಸ್ಟ್ ಆಫ್ ಆಲ್ ಬರ್ತಾ ಇಲ್ಲ ಥಿಯೇಟರ್ಗೆ. ಒಳ್ಳೆ ಸಿನಿಮಾಗಳು ಬರ್ದೇ ಇರೋದ್ರಿಂದ ಸಿನಿಮಾ ನೋಡೋದಕ್ಕೂ ಕೂಡ ಪ್ರೇಕ್ಷಕರು ಬರ್ತಾ ಇಲ್ಲ. ಸೊ ಇದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಹಾಗಾಗಿ ಚಿತ್ರಮಂದಿರದವರು ಸಂಕಷ್ಟಕ್ಕೀಡಾಗಿದ್ದಾರೆ. ಹೇಗಾದ್ರೂ ಮಾಡಿದ್ರಿಂದ ಪಾರ್ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರೆ. ಹಂಗ್ ನೋಡಕ್ ಹೋದ್ರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೂರು ಸಿನಿಮಾ ಬರೋಬ್ಬರಿ ರಿಲೀಸ್ ಆಗಿದೆ. ಅದರಲ್ಲಿ ಹೇಳ್ಕೊಳ್ಳುವಂತ ಸಿನಿಮಾಗಳು ಯಾವುದೂ ಇಲ್ಲ. ಉಪಾಧ್ಯಕ್ಷ ಹಾಗೇನೆ ಯುವ ಸಿನಿಮಾ ಎಂಟರಿಂದ ಹತ್ತು ಕೋಟಿಯಷ್ಟು ಗಳಿಕೆ ಮಾಡಿದೆ ಬಿಟ್ರೆ ಬೇರೆ ಯಾವ ಸಿನಿಮಾನು ಒಂದು ಕೋಟಿಯಷ್ಟು ಸಿನಿಮಾ ಶೇರ್ ತಗೊಂಡಿಲ್ಲ ಅನ್ನೋ ಮಾತುಗಳಿದೆ. ಇನ್ನು ಕೆಲವೊಂದಿಷ್ಟು ಸ್ಟಾರ್ಸ್ಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಇವರು ತುಂಬಾ ಗ್ಯಾಪ್ ತಗೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. ಇದರಿಂದ Sandalwood ಗೆ ಒಂದು ಹೊಡೆತ ಬೀಳ್ತಾ ಇದೆ ಅನ್ನೋ ಚರ್ಚೆಗಳು ಕೂಡ ನಡೆದಿದೆ. ಯಾರ್ಯಾರು ಹಾಗಾದ್ರೆ ಎಷ್ಟು ಗ್ಯಾಪ್ ತಗೊಳ್ತಿದ್ದಾರೆ? Rocking star Yash cinema release ಆಗಿ ಎರಡು ವರ್ಷ ಆಯ್ತು. ಹಾಗೇನೆ ಸುದೀಪ್ ಅವರು ಸಿನಿಮಾ ರಿಲೀಸ್ ಆಗಿ ಎರಡು ವರ್ಷ ಆಯ್ತು. ಇನ್ನು ಶ್ರೀಮುರಳಿ ಅವರು ಬರೋಬ್ಬರಿ ಮೂರು ವರ್ಷ ಆಯ್ತು ಅವ್ರ ಸಿನಿಮಾ ರಿಲೀಸ್ ಆಗಿಲ್ಲ. ಧ್ರುವ ಸರ್ಜಾನು ಅಷ್ಟೇ ಮೂರು ವರ್ಷ ಆಯ್ತು ಸಿನಿಮಾ ರಿಲೀಸ್ ಆಗಿಲ್ಲ. ಉಪೇಂದ್ರ ಅವರು ಒಂದು ವರ್ಷ ಗ್ಯಾಪ್ ತಗೊಂಡಿದ್ದಾರೆ, ಅವ್ರ ಸಿನಿಮಾ ರಿಲೀಸ್ ಆಗಿಲ್ಲ. ಅದ್ರ ಜೊತೆನೆ ಇನ್ನು ದುನಿಯಾ ವಿಜಿ ನಾವು ನೋಡೋದಾದ್ರೆ ಎರಡು ವರ್ಷ ಆಯ್ತು, ಅವ್ರ ಸಿನಿಮಾಗಳು ಕೂಡ ಯಾವುದು ರಿಲೀಸ್ ಆಗಿಲ್ಲ. ಇನ್ನು ಪುನೀತ್ ರಾಜ್ಕುಮಾರ್ ಅವರು ಅನ್ಫಾರ್ಚುನೇಟ್ಲಿ ನಮ್ಮ ನಡುವೆ ಇಲ್ಲ. ಇನ್ನು ಶಿವರಾಜ್ ಕುಮಾರ್ ಹಾಗೇನೆ ದರ್ಶನ್ ಹಂಗ್ ನೋಡಕ್ ಹೋದ್ರೆ ವರ್ಷಕ್ಕೆ ಒಂದೆರಡು ಸಿನಿಮಾ ಹಿಟ್ ಸಿನಿಮಾಗಳನ್ನ ಕೊಡ್ತಾ ಇದ್ದಾರೆ. ಪ್ರೇಕ್ಷಕರನ್ನ ಮತ್ತೆ ಚಿತ್ರಮಂದಿರದ ಅಂಗಳದತ್ತ ಕರ್ಕೊಂಡ್ ಬರ್ತಾ ಇದ್ದಾರೆ. ಸೊ ಈಗ ತುಂಬಾ ಸ್ಟಾರ್ಸ್ ಏನಿದ್ದಾರೆ ಅವ್ರು ತುಂಬಾ ಗ್ಯಾಪ್ ಕೊಡ್ತಿರೋದ್ರಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಚಿತ್ರಮಂದಿರದವರು ಹಾಗೇನೆ ಸಿನಿಮಾ ಪ್ರದರ್ಶಕರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇನ್ನು ಹೊಸಬ್ರ ಸಿನಿಮಾ ನಾವು ಮಲಯಾಳಂನಲ್ಲಿ ಈ ವರ್ಷ ಎಸ್ಪೆಷಲಿ ನೋಡಿದೀವಿ. ಹೊಸಬ್ರ ಸಿನಿಮಾಗಳು ಕೋಟಿ ಕೋಟಿ ಗಳಿಕೆಯನ್ನ ಮಾಡ್ತಾ ಇದೆ. ಓ ಟಿ ಟಿ ಪ್ಲಾಟ್ಫಾರ್ಮ್ನಲ್ಲೂ ಕೂಡ ಒಳ್ಳೆ ಹೆಸರನ್ನ ಮಾಡ್ತಾ ಇದೆ. ಸೊ ಕನ್ನಡದಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ? ಹೊಸಬ್ರ ಸಿನಿಮಾ ಬಂದ್ರೂ ಕೂಡ ಒಳ್ಳೆಯ ಕಂಟೆಂಟ್ ಅದರಲ್ಲಿ ಇರ್ಲಿಲ್ಲ. ಸೊ ಅದಕ್ಕೋಸ್ಕರನೇ ಸಿನಿಮಾ ಮಂದಿ ಅದನ್ನ ನೋಡಿಲ್ಲ, ಅಂದ್ರೆ ಪ್ರೇಕ್ಷಕರು ಅದನ್ನ ನೋಡಿಲ್ಲ, ಮೆಚ್ಕೊಂಡಿಲ್ಲ ಅನ್ನೋ ಚರ್ಚೆಗಳು ಕೂಡ ನಡೀತಾ ಇದೆ. ಇನ್ನು ಓ ಟಿ ಟಿಲೂ ಕೂಡ ದೊಡ್ಡ ಮಟ್ಟದಲ್ಲಿ ಹೊಡೆತ ಕನ್ನಡದವ್ರಿಗೆ ಆಗ್ತಾ ಇದೆ. ಕಾರಣಗಳೇನು? ಫಾರ್ ಎಕ್ಸಾಂಪಲ್, ಮಲಯಾಳಂನಲ್ಲಿ ಅಲ್ಲಿನ ಸರ್ಕಾರನೇ ಒಂದು ಓ ಟಿ ಟಿ ಪ್ಲಾಟ್ಫಾರ್ಮ್ ಅನ್ನ ಮಾಡಿಕೊಟ್ಟಿದೆ. ಇನ್ನು ತೆಲುಗಿನಲ್ಲೂ ಅಷ್ಟೇ ಸಾಕಷ್ಟು ಖಾಸಗಿ ಅವರ ಓ ಟಿ ಟಿನೂ ಇದೆ. ಸೊ ಅಲ್ಲಿ ಹೊಸಬ್ರು ಸಿನಿಮಾ ಬಂದ್ರೂ ಕೂಡ ರಿಲೀಸ್ ಮಾಡೋದಕ್ಕೆ ಒಂದು ಓ ಟಿ ಟಿ ಪ್ಲಾಟ್ಫಾರ್ಮ್ ಅಂತ ಇದೆ. ಕನ್ನಡದಲ್ಲಿ ಅದು ಸಮಸ್ಯೆ ಆಗ್ತಾ ಇದೆ. ಸರ್ಕಾರದ ಕಡೆನೂ ಇಲ್ಲ, ಖಾಸಗಿಯವರ ಓ ಟಿ ಟಿ ಪ್ಲಾಟ್ಫಾರ್ಮು ಇಲ್ಲದೆ ಇರೋದ್ರಿಂದ ಇಲ್ಲಿ ಹೊಸಬ್ರ ಸಿನಿಮಾ ತಗೊಳ್ಳೋದಕ್ಕೂ ಕೂಡ ಹಿಂದೂ ಮುಂದೆ ನೋಡ್ತಾ ಇದ್ದಾರೆ. ಜೊತೆಗೆ ಟಿವಿ ಅವರು ಕೂಡ ಈ ಸಿನಿಮಾಗಳನ್ನ ತಗೊಳ್ತಿಲ್ಲ ಅಂತ ದೊಡ್ಡ ಒಂದು ಆಪಾದನೆ ಕೇಳಿ ಬರ್ತಾ ಇದೆ. ಸೊ ಈಗ ಸ್ಟುಡಿಯೋ ಒಂದು ಮೂಲಭೂತ ಸೌಕರ್ಯ ಅಂತ ಬಂದಾಗ ಸಿನಿಮಾ ಇಂಡಸ್ಟ್ರಿಯವ್ರದ್ದು ಸಾಕಷ್ಟು ವರ್ಷಗಳಿಂದ ಕೂಗಿದೆ. ಯಾಕಂದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ತೊಂಬತ್ತು ವರ್ಷ ಆಗಿದೆ, ಆ ಸಂಭ್ರಮದಲ್ಲಿ ನಾವಿದ್ದೀವಿ ಅಂತ ಏನೋ ಎದೆಯುಬ್ಬಿಸಿ ಹೇಳ್ಕೊಳ್ತಾ ಇದ್ದೀವಿ. ಆದರೆ ಪ್ರಾಬ್ಲಮ್ಸ್ ಸಾಲ್ವ್ ಆಗಿದೆಯಾ? ಆ ಪ್ರಾಬ್ಲಮ್ಸ್ ಹಾಗೇ ಇದೆ. ಯಾಕಂದ್ರೆ ಕನ್ನಡ ಇಂಡಸ್ಟ್ರಿ ನಾವು ನೋಡ್ದಂಗೆ ಸೌಂಡ್ ಮಿಕ್ಸಿಂಗ್ ಇರ್ಬೋದು, ಜೊತೆಗೆ ವಿ ಎಫ್ ಎಕ್ಸ್ ಇರ್ಬೋದು, ಅದಕ್ಕೆಲ್ಲ ಅವಾಗ ಚೆನ್ನೈಗೆ ಹೋಗ್ತಾ ಇದ್ರು, ಮುಂಬೈ ಮೇಲೆ ಡಿಪೆಂಡ್ ಆಗ್ಬೇಕಾಗಿತ್ತು. ಈಗಲೂ ಸಿಚುವೇಶನ್ ಹಾಗೇ ಇದೆ. ಅದರಿಂದಾನೇ ಸಿನಿಮಾ ಮಾಡೋದಕ್ಕೂ ಕೆಲವು ಮಂದಿ ಬೇಸರವನ್ನ ವ್ಯಕ್ತಪಡಿಸ್ತಾರೆ. ನಮಗೆ ಬೇಕಾದಂತ ಮೂಲಭೂತ ಸೌಕರ್ಯ ಸೌಲಭ್ಯಗಳು, ಬೇಸಿಕ್ ಫೆಸಿಲಿಟೀಸ್ ಅಂತ ಏನ್ ಕರಿತೀವಿ ಸಿನಿಮಾ ಇಂಡಸ್ಟ್ರಿ ಅವ್ರಿಗೆ, ಅದನ್ನು ಪ್ರೊವೈಡ್ ಮಾಡಿ ಅಂತೇಳಿ ಪ್ರತಿ ಬಾರಿ ಸರ್ಕಾರಕ್ಕೆ ಸಿನಿಮಾ ಮಂದಿ ರಿಕ್ವೆಸ್ಟ್ ಮಾಡ್ತಲೇ ಇದ್ದಾರೆ. ಅದು ಇಲ್ಲಿವರೆಗೂ ಈಡೇರಿಲ್ಲ. ಇದು ಕೂಡ ಸ್ಯಾಂಡಲ್ವುಡ್ನ ಮೇಲೆ ದೊಡ್ಡ ಮಟ್ಟದಲ್ಲಿ ಹೊಡೆತವನ್ನ ಕೊಡ್ತಾ ಇದೆ. ಕಂಪ್ಯಾರಿಟಿವ್ಲಿ ಮಲಯಾಳಂ ಇರ್ಬೋದು, ಜೊತೆಗೆ ತಮಿಳಿನ ಇಂಡಸ್ಟ್ರಿ ಇರ್ಬೋದು, ತೆಲುಗಿನ ಇಂಡಸ್ಟ್ರಿ ಇರ್ಬೋದು, ಅಲ್ಲಿ ಫೆಸಿಲಿಟೀಸ್ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಒಳ್ಳೊಳ್ಳೆ ಸಿನಿಮಾಗಳು ಕೂಡ ಅಲ್ಲಿ ಬರ್ತಾ ಇದೆ. ಸೊ ಇಲ್ಲಿ ಬೇಸಿಕ್ ಫೆಸಿಲಿಟಿ ಪ್ರೊವೈಡ್ ಮಾಡದೇ ಇರೋದೇ ಒಳ್ಳೆ ಸಿನಿಮಾಗಳು ಬರದೇ ಇರೋದಕ್ಕೂ ಕಾರಣ ಅಂತ ಚರ್ಚೆಗಳು ನಡೀತಾ ಇದೆ. ಇನ್ನು ಕೆಲವು ಚರ್ಚೆಗಳು, ಊಹಾಪೋಹಗಳು ಅಂತ ಹೇಳ್ತಾರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇರೋದು. ಸೊ ಸಿನಿಮಾ ಏನೋ ಮಾಡ್ತಾ ಇದ್ದಾರೆ ಸ್ಟಾರ್ಸ್ ಹೌದು, ಕೆಲವರು ಕ್ರಿಕೆಟ್ ಮೇಲೆ ತುಂಬಾ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು. ಕೋಟಿ ಕೋಟಿ ಹಾಕಿ ಒಂದು ಸೆಟ್ ಅನ್ನ ಹಾಕಲಾಗಿದೆ, ಆದ್ರೆ ಕ್ರಿಕೆಟ್ ಆಡೋದ್ರಲ್ಲಿ ಆ ಸ್ಟಾರ್ ನಟ ಬ್ಯುಸಿ ಆಗಿದ್ರಿಂದ ಸೊ ಇಲ್ಲಿ ಕೋಟಿ ಇನ್ವೆಸ್ಟ್ ಮಾಡಿದಂತ ಪ್ರೊಡ್ಯೂಸರ್ ಅವ್ರಿಗೋಸ್ಕರ ಕಾದು ಕಾದು ಹೈರಾಣ ಆಗಿ ಹೋದ್ರು. ಸೊ ಇಂಟ್ರೆಸ್ಟ್ ಬೇಕು ಬೇರೆ ಆಕ್ಟಿವಿಟೀಸ್ ಅಲ್ಲೂ, ಇಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೆ ಮೊದಲು ಸಿನಿಮಾ ಮಾಡ್ಬೇಕು ಅನ್ನೋದು ಈಗ ಸಿನಿಮಾ ಮಂದಿಯ ಆಗ್ರಹ ಆಗಿದೆ. ಪ್ರೇಕ್ಷಕರು ಅದನ್ನೇ ಕೇಳ್ತಾ ಇದ್ದಾರೆ. ಸೊ ಇಂಡಸ್ಟ್ರಿಲಿ ದುಡ್ಡು ಇನ್ವೆಸ್ಟ್ ಮಾಡ್ತಾರಲ್ಲ ಅವರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಒಟ್ಟಲ್ಲಿ ಸ್ಯಾಂಡಲ್ವುಡ್ ನಲ್ಲಿ ಕೆ ಜಿ ಎಫ್ ಅಂತ ಸಿನಿಮಾ, ಕಾಂತಾರ ಅಂತ ಸಿನಿಮಾ ಬಂದಾಗ ಪ್ಯಾನ್ ಇಂಡಿಯಾ ಅಷ್ಟೇ ಯಾಕೆ ಇಡೀ ವರ್ಲ್ಡ್ ತಿರುಗಿ ನೋಡ್ತು Sandalwood ಹತ್ರ. ಬಟ್ ಇಂತಹ ಕೆಲವೊಂದು ವಿಷಯಗಳಿಂದಾಗಿ, ಗೊಂದಲಗಳಿಂದಾಗಿ ಈ ವರ್ಷ ಎಸ್ಪೆಷಲಿ ಒಳ್ಳೆ ಹಿಟ್ ಸಿನಿಮಾ ಕೊಡದೇ ಇರೋದ್ರಿಂದ Sandalwood ನಲುಗಿ ಹೋಗ್ತಾ ಇದೆ. ಪಡ್ಕೊಂಡಂತ ಹೆಸರನ್ನ ಮೇಂಟೈನ್ ಮಾಡಕ್ ಆಗ್ತಿಲ್ಲ. ಅಫ್ಕೋರ್ಸ್ ಕ್ಯೂನಲ್ಲಿ ದೊಡ್ಡ ಬಜೆಟ್ನ ಸಿನಿಮಾ, ದೊಡ್ಡ ದೊಡ್ಡ ಸ್ಟಾರ್ ನಟರ ಸಿನಿಮಾ, ಎಕ್ಸ್ಪೆಕ್ಟೆಡ್ ಸಿನಿಮಾಗಳು ಇವೆ, ಇಲ್ಲ ಅಂತಲ್ಲ. ಬಟ್ ಈ ಐದು ತಿಂಗಳಲ್ಲಿ ಇದೆಯಲ್ಲ ಕನ್ನಡ ಇಂಡಸ್ಟ್ರಿ ತುಂಬಾನೇ ಸೊರಗಿ ಹೋಗಿದೆ. ನೀವು News eighteen Kannada ನಾವು ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲೂ ಇದೀವಿ. ನಮ್ಮನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.